ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಬನ್ನಿ ಇವತ್ತೊಂದು ಸ್ಪೆಷಲ್ ಪ್ಲೇಸ್ಗೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅದೆಲ್ಲಪ್ಪ ಅಂತ ಹೇಳಿದ್ರೆ ನಿತ್ಯ ಗಾರ್ಮೆಂಟ್. ನಿತ್ಯ ಗಾರ್ಮೆಂಟ್ಗೆ ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಬನ್ನಿ, ಇಲ್ಲಿ ಸೆವೆಂಟಿ ಪರ್ಸೆಂಟ್ ಸೇಲ್ ನಡೀತಾ ಇದೆ. ಇಲ್ಲಿ ಯಾವ್ಯಾವ ಕ್ಲಾತ್ ಸಿಗುತ್ತೆ, ಏನು ಸ್ಪೆಷಾಲಿಟಿ ಎಲ್ಲ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ನಿತ್ಯ ಗಾರ್ಮೆಂಟ್ ಎಲ್ಲಿ ಬರುತ್ತೆ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಸುಮ್ಮನಹಳ್ಳಿ ಬ್ರಿಡ್ಜಿಂದ ಬಂದರೆ ಅಲ್ಲಿಂದನೂ ಬರಬಹುದು, ಮತ್ತು ನಾಗರಬಾವಿ ಕಡೆಯಿಂದ ಬಂದರೆ ಅಲ್ಲಿಂದನೂ ಸಹ ಬರಬಹುದು. ನಾನು ನಿಮಗೆ ಅಡ್ರೆಸ್ ಬೇಕಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ನ ಶೇರ್ ಮಾಡಿರ್ತೀನಿ, ನೀವು ಒಂದು ಸಲ ವಿಸಿಟ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನಿಮಗೆ ತೋರಿಸ್ತಾ ಇರೋದು ಡೈರೆಕ್ಟ್ Factory ಇಂದ ಕ್ಲಾತ್ ರೆಡಿಯಾಗಿ ಮತ್ತು ಇವರೇ ಸೇಲ್ ಮಾಡ್ತಾರೆ. ಅದನ್ನ ನಾನು ವಿಡಿಯೋ ಸಮೇತ ನಿಮ್ಮ ಎದುರುಗಡೆನೇ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಮಾರ್ಕಿಂಗ್ ಸೆಕ್ಷನ್ನು. ಈ ಥರ ಮಾರ್ಕ್ ಮಾಡ್ಕೋತಾರೆ. ಅಲ್ಲಿ ಆಲ್ರೆಡಿ ಕ್ಲಾತ್ ಇತ್ತು ವೈಟದ್ದು ನೋಡಿದ್ರೆ ಎಲ್ಲ, ಅದೇ ಆ ಥರ ರಾ ಮೆಟೀರಿಯಲ್ನ ತರಿಸ್ತಾರೆ. ಇದೆ ಕಟಿಂಗ್ ಸೆಕ್ಷನ್ನು ನೋಡಿ, ಅದು ಮಾರ್ಕಿಂಗ್ ಸೆಕ್ಷನ್ನು, ಇದು ಬಂದು ಕಟಿಂಗ್ ಸೆಕ್ಷನ್ನು. ನೋಡಿ, ಇಲ್ಲಿ ಪಂಚಿಂಗ್ ಮಾಡ್ತಾರೆ. ಎಲ್ಲ ಕಟ್ಟಾದ ತಕ್ಷಣ ಪಂಚಿಂಗ್ ಮಾಡ್ತಾರೆ, ನಂಬರ್ ಪಂಚಿಂಗು. ನೋಡಿ, ಈ ಥರ ಸೆಕ್ಷನ್ ವೈಸು ಇಲ್ಲೇ ಗಾರ್ಮೆಂಟಲ್ಲಿ ರೆಡಿಯಾಗಿ ಬಟ್ಟೆಗಳು ಮತ್ತು ಇವ್ರದ್ದೇ ಇಲ್ಲೇ ಇಲ್ಲೇ ಶಾಪ್ ಇದೆ, ಅಲ್ಲೇ ಸೇಲ್ ಮಾಡ್ತಾರೆ. ತುಂಬ ಕಡಿಮೆ ಬೆಲೆಗೆ ಕೊಡ್ತಾರೆ, ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ನೋಡಿ, ಇಲ್ಲಿ ಬಟ್ಟೆಗಳೆಲ್ಲ ಮೇಲ್ಗಡೆ ಸೆಕ್ಷನಲ್ಲಿ ಸ್ಟಿಚ್ ಮಾಡ್ತಾ ಇದ್ದಾರೆ. ಕೆಳಗಡೆದೆಲ್ಲ ಮಾರ್ಕಿಂಗ್ ಸೆಕ್ಷನ್ನು ಮತ್ತು ನಂಬರಿಂಗ್ ಸೆಕ್ಷನ್ನು ಮತ್ತು ಕಟಿಂಗ್ ಸೆಕ್ಷನ್ ಆಗಿರುತ್ತೆ. ಇದು ಬಂದು ಇಲ್ಲಿ ಸ್ಟಿಚಿಂಗ್ ಮಾಡ್ತಾರೆ. ಇಲ್ಲಿ ಜೆಂಟ್ಸ್ದು ಬಟ್ಟೆ ಮಾತ್ರ ಸಿಗುತ್ತೆ, ಲೇಡೀಸ್ದು ಸಿಗಲ್ಲ. ಜೆಂಟ್ಸ್ದು ಎಲ್ಲ ಕೂಡ ಸಿಗುತ್ತೆ. ಎಲ್ಲ ಜೀನ್ಸ್ ಪ್ಯಾಂಟ್ ಕಡೆಯಿಂದ, ಟೀ ಶರ್ಟ್ಗಳ ಕಡೆಯಿಂದ, ಶರ್ಟ್ಗಳ ಕಡೆಯಿಂದ ಪ್ರತಿಯೊಂದು ಕೂಡ ಸಿಗುತ್ತೆ. ಮತ್ತು ರೀಸನಬಲ್ ಪ್ರೈಸು. ನಿಜವಾಗ್ಲೂ ನೀವು ಪ್ರೈಸ್ ಕೇಳಿದ್ರೆ ಆಶ್ಚರ್ಯ ಪಡ್ತೀನಿ ಪಡ್ತೀರಾ. ನಾನು ಮುಂದೆ ವಿಡಿಯೋದಲ್ಲೇ ನಿಮಗೆ ಶೇರ್ ಮಾಡ್ತೀನಿ ಯಾವ್ಯಾವುದು ಶರ್ಟ್ಗಳು ಏನೇನು ಪ್ರೈಸ್ ಇದೆ ಅಂತ ಹೇಳ್ಬಿಟ್ಟು. ನೋಡಿ, ಇದೆಲ್ಲ ಈ ಥರ ಸ್ಟಿಚ್ ಮಾಡ್ತಾ ಇದ್ದಾರೆ. ಇಲ್ಲಿ ತುಂಬ ಜನ ವರ್ಕ್ ಮಾಡ್ತಾರೆ ಫ್ರೆಂಡ್ಸ್. ಮತ್ತು ಇದು ಗಾರ್ಮೆಂಟ್ ಬಂದು ತುಂಬ ಹಳೆಯ ಗಾರ್ಮೆಂಟ್ ಆಗಿರೋದ್ರಿಂದ ಅವಾಗಿಂದ ಸುಮಾರು ಇಪ್ಪತ್ತು ವರ್ಷ ಆಗಿದೆ ಅಂತೆ ಗಾರ್ಮೆಂಟ್ ಸ್ಟಾರ್ಟ್ ಮಾಡಿ. ಇಪ್ಪತ್ತು ವರ್ಷದಿಂದ ಕೂಡ ಇದೇ ರೀತಿ ಇವರು ಇಲ್ಲೇ ಸೇಲ್ ಮಾಡ್ತಾರೆ, ಇಲ್ಲೇ ಸ್ಟಿಚ್ ಮಾಡೋದು, ಸೇಲ್ ಮಾಡೋದು. ಮತ್ತು ಕ್ಲಾತ್ ಅಂತೂ ನಿಜವಾಗ್ಲೂ ಸಖತ್ತಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ನಾನು ಗಾರ್ಮೆಂಟ್ಸ್ ಯಾವಾಗೂ ಹೋಗಿರಲಿಲ್ಲ ಒಳಗಡೆ, ಬಟ್ ಇವತ್ತು ನನಗೆ ಅವಕಾಶ ಸಿಕ್ತು ಹೋಗಿ ನೋಡೋದು. ನಿಜವಾಗ್ಲೂ ಚೆನ್ನಾಗಿ ಎಲ್ಲ ಇದು ಮಾಡಿದ್ದಾರೆ.
ನೋಡಿ, ಈ ಥರ ಚೆಕ್ ಮಾಡ್ತಾರೆ. ಇದು ವಾಷಿಂಗಿಂದ ಬಂದಿರೋದಂತೆ. ಈ ಥರ ವಾಷಿಂಗಿಂದ ಬಂದಾದಮೇಲೆ ಈ ಥರ ಎಲ್ಲ ನೀಟಾಗಿ ಚೆಕ್ ಮಾಡ್ತಾರೆ. ನೋಡಿ, ರಾಶಿ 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 ಬಟ್ಟೆಗಳು. ಈ ಗಾರ್ಮೆಂಟ್ ಬಂದು ಎರಡು ಮೂರು ಫ್ಲೋರೇ ಇದೆ. ತುಂಬ ಜನಗಳು ಕೂಡ ಇದ್ದಾರೆ. ನೋಡಿ, ಎಷ್ಟೊಂದು ಮೆಷಿನ್ಗಳಿವೆ. ತುಂಬ ದೊಡ್ಡದೇನೆ ಗಾರ್ಮೆಂಟ್ ಅಂತ ಹೇಳ್ಬೋದು ನಾವು. ಆದರೂ ಗಾರ್ಮೆಂಟ್ಸಲ್ಲೂ ವರ್ಕ್ ಮಾಡೋರು ಗ್ರೇಟ್ ಅಂತ ಹೇಳ್ಬಹುದು ಅಲ್ಲ. ಪಾಪ ಅವರು ಕೆಲವರು ನಿಂತ್ಕೊಂಡೆಲ್ಲ ಕೆಲಸ ಮಾಡಬೇಕಾಗುತ್ತೆ.
ಇದು ವಾಷಿಂಗಿಂದ ಬಂದಿರೋದಾ?
ನಮ್ಗಳಿಗೆ ಕೂತ್ಕೊಂಡು ಕೆಲಸ ಮಾಡೋದಕ್ಕೇ ಕಷ್ಟ, ಕೆಲವೊಬ್ರು ನಿಂತ್ಕೊಂಡೆಲ್ಲ ಕೆಲಸ ಮಾಡಬೇಕಾಗುತ್ತೆ.
ಮೇಲ್ಗಡೆ ಅಲ್ಲಿ ಗಾರ್ಮೆಂಟ್ ವಾಷಿಂಗ್ ಬೇರೆ ಗಾರ್ಮೆಂಟ್ ಇವೆಲ್ಲ ವಾಶ್ ಆಗುತ್ತೆ, ವಾಷಿಂಗ್.
ನೋಡಿ, ಪಾಪ ಅವ್ರು ನಿಂತ್ಕೊಂಡೇ ಕೆಲಸ ಮಾಡ್ತಾ ಇದ್ದಾರೆ, ಟ್ರಿಮ್ಮಿಂಗ್ ಮಾಡ್ತಾ ಇದ್ದಾರೆ. ಬಟ್ ನನಗಂತೂ ಖುಷಿ ಅನಿಸಿತ್ತು, ಯಾಕಂದರೆ ನಾನು ಗಾರ್ಮೆಂಟ್ ಒಳಗಡೆ ಹೋಗಿ ಯಾವತ್ತೂ ನೋಡಿರಲಿಲ್ಲ. ಬಟ್ ಇವತ್ತು ನೋಡಿದ್ನಲ್ಲ, ನಿಜವಾಗ್ಲೂ ಖುಷಿ ಅನ್ನಿಸ್ತು. ನೋಡಿ, ಈ ಥರ ಐರನ್ ಮಾಡ್ತಾರೆ, ಎಷ್ಟು ಫಾಸ್ಟಾಗಿ ಮಾಡ್ತಾರೆ ನೋಡಿ, ತುಂಬ ಫಾಸ್ಟಾಗಿ ಮಾಡ್ತಾರೆ. ನಮಗಂತೂ ಇಷ್ಟೊಂದು ಫಾಸ್ಟಾಗಂತೂ ಮಾಡೋಕ್ಕೆ ಬರಲ್ಲ. ಅಂದರೆ ಅವ್ರಿಗೆ ಪ್ರೊಡಕ್ಷನ್ ಇರುತ್ತೆ ಅನ್ಕೋತೀನಿ, ಅದು ಕೊಡಬೇಕೇನೋ, ಅದಕ್ಕೆ ನೋಡಿ ಎಷ್ಟು ಫಾಸ್ಟಾಗಿ ಮಾಡ್ತಾರೆ. ಫ್ರೆಂಡ್ಸ್, ಇನ್ನೊಂದು ಏನಂತ ಅಂದರೆ ನನಗೆ ಖುಷಿಯಾಗೋಂಥ ವಿಷಯ ಅಂತ ಅಂದರೆ ಈ ಗಾರ್ಮೆಂಟಲ್ಲಿ ಹ್ಯಾಂಡಿಕ್ಯಾಪ್ಟ್ಗಳಿಗೂ ಕೂಡ ಅವಕಾಶಗಳನ್ನ ಕೊಟ್ಟಿದ್ದಾರೆ.
ಇಲ್ಲಿ ರೆಡಿ ಆಗಿರೋದೆಲ್ಲ ಇಲ್ಲೇ ಸ್ಟಾಕ್ ಇಡ್ತೀರಾ?
ಈ ಗಾರ್ಮೆಂಟಲ್ಲಿ ಹ್ಯಾಂಡಿಕ್ಯಾಪ್ಟ್ಗಳು ಕೂಡ ಕೆಲಸ ಮಾಡ್ತಾರೆ, ಅದೇ ಒಂದು ದೊಡ್ಡ ಖುಷಿ. ನೋಡಿ ಫ್ರೆಂಡ್ಸ್, ಇದು ಗೋಡನ್ ಬಂದು ನೋಡಿ, ಈ ಗೋಡನಲ್ಲಿ ಎಲ್ಲ ರೆಡಿಯಾಗಿರೋದನ್ನೆಲ್ಲ ಸ್ಟಾಕ್ ಇಡ್ತಾರೆ ಈ ಥರ. ಸ್ಟಿಚ್ಚಿಂಗ್ ಮಾತ್ರ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಯಾಕಂದರೆ ಇವರೇ ಸ್ಟಿಚ್ ಮಾಡೋದ್ರಿಂದ, ಇಲ್ಲೇ ಇಲ್ಲೇ ಸ್ಟಿಚ್ ಮಾಡಿ ಸೇಲ್ ಮಾಡೋದ್ರಿಂದ ನೀಟಾಗಿ ಫಿನಿಶಿಂಗ್ ಕೂಡ ಸಖತ್ತಾಗಿರುತ್ತೆ. ನೋಡಿ, ಈ ಥರ ಸ್ಟಾಕ್ ಮಾಡಿ ಇಡ್ತಾರೆ, ಎಲ್ಲ ಸ್ಟಿಚ್ ಮಾಡಿ ಪ್ಯಾಕ್ ಮಾಡಿ ಈ ಥರ ಗೋಡನಲ್ಲಿ ಇಡ್ತಾರೆ. ಅಲ್ಲಿ ಇನ್ನೊಂದು ಕಡೆ ಸೇಲ್ ಮಾಡ್ತಾರೆ. ಅಲ್ಲಿ ಖಾಲಿ ಆದಂಗೆ ಖಾಲಿ ಆದಂಗೆ ತೊಗೊಂಡೋಗಿ ತೊಗೊಂಡು ಹಿಂಗೆ ಇಲ್ಲಿಂದ ಅಲ್ಲಿ ಇಡ್ತಾರೆ.
ನಮಸ್ಕಾರ
ನಮಸ್ಕಾರ ಮೇಡಮ್.
ಸರ್, ಇವಾಗ ನಿಮ್ಮ Factory ನಾನು ನೋಡ್ಕೊ ಬಂದೆ.
ಹಾಂ
ತುಂಬ ಕಡಿಮೆಲಿ ಕೊಡ್ತಾ ಇದ್ದೀರಾ, ತುಂಬ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದ್ದೀರಾ ಜೆಂಟ್ಸ್ ಜೆಂಟ್ಸ್ ಎಲ್ಲ ಪ್ರಾಡಕ್ಟ್ಸನ್ನು.
ಹಾಂ
ಇದು ಹೇಗೆ ಸಾಧ್ಯ ಸರ್?
ಮೇಡಮ್, ಈಗ ನೀವು ನೋಡಿದರೆ ಇದು ನಮ್ಮದು Factory outlet.
ಹೌದು, ನೋಡ್ಕೊಬಂದೆ.
ನಮ್ಮಲ್ಲಿ ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಬಿಟ್ಟು, ನಾವೇ ರೆಡಿ ಮಾಡಿಬಿಟ್ಟು, ನಾವೇ ಕೊಡೋದು.
ಹಾಂ, ಓಕೆ
ನಮ್ಮಲ್ಲಿ ಎಲ್ಲ ಥರದ್ದು ವರ್ಗಾನ ಜನ ಕೆಲಸ ಮಾಡ್ತಾರೆ.
ಓಕೆ.
ನಮ್ಮಲ್ಲಿ ನಾವು ಜಾಸ್ತಿ ಮಾರ್ಜಿನ್ ಇಟ್ಟಿಲ್ಲ ಇದು.
ಹ್ಞೂ,
ಯಾಕೆಂದ್ರೆ ನಿಮಗೆ ಫೋರ್ ನೈಂಟಿ ನೈನ್ ಈ ಥರ ಕಾಟನ್ ಡಾಬಿ ಜೀನ್ಸ್ನ ಯಾರೂ ಕೊಡಲ್ಲ.
ಹೌದು ಹೌದು
ಇದು ವಿತ್ ಸ್ಟ್ರೆಚಬಲ್, ಇದು ಪ್ಯೂರ್ ಕಾಟನ್ ಡಾಬಿ ಬರುತ್ತೆ ನಿಮಗೆ. ಬೇಕಾದ್ರೆ ನೀವು ನೋಡ್ಬೋದು.
ಹೌದು.
ನಿಮಗೆ ಇದು ನಮ್ಮದೇ ಬ್ರ್ಯಾಂಡಲ್ಲಿ ನಾವು ನಮ್ಮದೊಂದು ಬ್ರ್ಯಾಂಡ್ ನೇಮ್ ಕ್ಲಿಕ್ ಆಗಲಿ, ನಮ್ಮ ವರ್ಕರಿಗೆ ವರ್ಷ ಇಡೀ ಕೆಲಸ ಸಿಗಲಿ ಅಂದ್ಬಿಟ್ಟು ಈ ಕಾನ್ಸೆಪ್ಟಲ್ಲಿ ಮಾಡ್ತಾ ಇದೀವಿ.
ಓಕೆ ಓಕೆ
ನಮ್ಮಲ್ಲಿ ಏನೋ ನಾವೇನು ಜಾಸ್ತಿ ಮಾರ್ಜಿನ್ ಇಟ್ಟು ಲಾಭ ಇಟ್ಟು ಮಾಡ್ತಾ ಇಲ್ಲ ಇಲ್ಲಿ.
ಓಕೆ.
ಎಲ್ಲ ನಮ್ಮ ಹತ್ರ ಇರೋ ಜನಗಳಿಗೆ ವರ್ಷ ಇಡೀ ಕೆಲಸ ಸಿಗಬೇಕು, ವರ್ಷ ಇಡೀ ಕೆಲಸ ಬರ್ಬೇಕು, ಸಂಬಳ ಕೈ ತುಂಬ ಸಂಬಳ ಸಿಗ್ಬೇಕು ಅನ್ನೋ ಉದ್ದೇಶಕ್ಕೆ ಮಾಡ್ತಾ ಇದೀವಿ.
ಹೌದು ಹೌದು.
ನೋಡಿ, ಇದೆಲ್ಲ ಕಾಟನ್ ಡಾಬಿ ಜೀನ್ಸ್ ಇದು.
ಹೌದು.
ನಮ್ಮಲ್ಲಿ ನಿಮಗೆ ಎಲ್ಲ ಥರ ವೆರೈಟಿ ಸಿಗುತ್ತೆ. ಇದು ನೋಡಿ, ಲೆನಿನ್ ಕಾಟನ್.
ಲೆನಿನ್ ಕಾಟನ್, ಹಾಂ, ಸೂಪರ್ ಆಗಿದೆ
ಹ್ಞೂ ಇದು ನಿಮಗೆ ಫಾರ್ಮಲ್ಸು, ಇದು ಫೋರ್ ಫಾರ್ಮಲ್ಸ್, ಫೋರ್ ಲೇಕ್ರಾ.
ಸರ್. ಎಲ್ಲ ಸೇಮ್ ಪ್ರೈಸಾ ಸರ್?
ಇದು ನಿಮಗೆ ಸ್ಟ್ರೆಚಬಲ್ ಬರುತ್ತೆ ಮೇಡಮ್.
ಓಕೆ.
ನಿಮಗೆ ಜೀನ್ಸ್ ಎಲ್ಲ ಫೋರ್ ನೈಂಟಿ ನೈನಿಂದ ಸ್ಟಾರ್ಟು.
ಹಾಂ,
ನಿಮಗೆ ಫಾರ್ಮಲ್ಸು ಫೋರ್ ಲೈಕ್ರಾ ಎಲ್ಲ ಫೋರ್ ಫೈವ್ ಫಾರ್ಟಿ ನೈನಿಂದ ಸ್ಟಾರ್ಟು.
ಫೈವ್ ಫಾರ್ಟಿ ನೈನಾ?
ಹಾಂ, ಇದೆಲ್ಲ ಆರ್ ಎಫ್ ಡಿ. ಇದು ಫುಲ್ ನೋಡಿ ಸ್ಟ್ರೆಚಬಲ್ ಇದು.
ಓ, ಚೆನ್ನಾಗಿದೆ.
ಇದು ಪ್ರೀಮಿಯರ್ ಬ್ರ್ಯಾಂಡ್ ನಮ್ಮ ಹತ್ರ, ಪ್ರೀಮಿಯಂ ಬ್ರ್ಯಾಂಡ್.
ಹಾಂ,
ಇದೆಲ್ಲ ಈ ಬ್ರ್ಯಾಂಡಲ್ಲೆಲ್ಲ ಸ್ಟಿಚ್ ಮಾಡ್ತಾರೆ ಇದನ್ನ. ಬ್ರ್ಯಾಂಡ್ ದೊಡ್ಡ ದೊಡ್ಡ ಬ್ರ್ಯಾಂಡಲ್ಲಿ ಮಾತ್ರನೇ ಸಿಗೋದು.
ಓಕೆ.
ನೋಡಿ, ಇದೆಲ್ಲ ಇಂಡಿಯನ್ ಫಾರ್ಮಲ್ಸು.
ಹಾಂ, ಓಕೆ.
ಇದು ನಿಮಗೆ five forty nine.
Five forty nine.
ಹಾಂ, Jeans ಯಾವುದೇ ತಗೊಂಡ್ರೆ ನಿಮಗೆ ಫೋರ್ ಫಾರ್ಟಿ ನೈನ್.
Okay.
ನಿಮಗೆ ಜೀನ್ಸ್ ಎಲ್ಲ ತುಂಬ ವೆರೈಟಿ ಸಿಗುತ್ತೆ.
ಹಾಂ,
ಶರ್ಟಲ್ಲೂ ಅಷ್ಟೇ ನಿಮಗೆ. ಇದು ನೋಡಿ, linen cotton
shirts ಎಲ್ಲ ಏನು price sir?
three ninety nine. ನೀವು ಯಾವುದೇ ಶರ್ಟ್ ತೊಗೊಂಡ್ರೆ three ninety nine.
Three ninety nine.
ನೋಡಿ, ಇದೆಲ್ಲ ಲೆನಿನ್ ಕಾಟನ್.
ಹಾಂ
ಇದರಲ್ಲಿ ನಿಮಗೆ ಪ್ರಿಂಟ್ ಬರುತ್ತೆ, ಚೆಕ್ಸ್ ಬರುತ್ತೆ, ನಿಮಗೆ ತುಂಬ ವೆರೈಟಿ ಬರುತ್ತೆ.
ಹಾಂ, ಓಕೆ. ವಾವ್, ಚೆನ್ನಾಗಿದೆ.
ನಿಮಗೆ ಕ್ವಾಲಿಟಿ ಆಗಲಿ, ನಿಮಗೆ ಪ್ರೈಸ್ ಆಗಲಿ ರೀಸನಬಲ್ ಸಿಗ್ತದೆ.
ಹಾಂ ಹಾಂ, ಇದು ಬಬಲ್ಸ್ ಏನು ಬರಲ್ಲ ಅಲ್ಲ ಸರ್?
ಇಲ್ಲ, ಆ ಥರ ಯಾವುದು ಬರಲ್ಲ ಮೇಡಮ್. ಇದೆಲ್ಲ ಎಕ್ಸ್ಪೋರ್ಟ್ ಇದು.
ಹೌದು
ಎಲ್ಲ ವಾಶ್ಡ್ ಗಾರ್ಮೆಂಟ್, ಅನ್ವಾಶ್ಡ್ ಯಾವುದು ಗಾರ್ಮೆಂಟ್ ಬರಲ್ಲ ನಮ್ಮಲ್ಲಿ, ಯಾವುದು ಮಾಡಲ್ಲ, ಎಲ್ಲ ಡಬಲ್ ಸ್ಟೋಕು.
ಹೌದು. ಹಾಂ, ನಾನು ನೋಡಿದೆ, ಬಟ್ ಕ್ಲಾತ್ ಅಂತೂ ಸಖತ್ತಾಗಿದೆ ನಿಮ್ಮ ಫ್ಯಾಕ್ಟ್ರಿನಲ್ಲಿ.
ನಿಮಗೆ ಕಾರ್ಗೋಸು ಬರುತ್ತೆ ಈ ಥರ,
ಹೌದು, ಚೆನ್ನಾಗಿದೆ.
ಈ ಕಾರ್ಗೋನು ಬರುತ್ತೆ.
ಇದು ಸೇಮ್ ರೇಟಾ ಸರ್?
ಇಲ್ಲ ಮೇಡಮ್, ಕಾರ್ಗೋ ಬಂದ್ಬಿಟ್ಟೆಲ್ಲ ನಿಮಗೆ ಸೆವೆನ್ ನೈಂಟಿ ನೈನ್ ಇರುತ್ತೆ, ಸಿಕ್ಸ್ ನೈಂಟಿ ನೈನ್ ಇರುತ್ತೆ.
ಓಕೆ.
ಇದು ನೋಡಿ, ಇದು ಸ್ಟ್ರೆಚಬಲ್ ಬರುತ್ತೆ.
ಹೌದು.
ನಮ್ಮಲ್ಲಿ ಮೆನ್ಸ್ ವೇರ್ ತುಂಬ ವೆರೈಟಿ ಸಿಗುತ್ತೆ ನಿಮ್ಗೆ, ಎಲ್ಲ ಥರದ್ದು ವೆರೈಟಿ ಸಿಗುತ್ತೆ.
ಹಾಂ ಹಾಂ, ಮೆನ್ಸ್ದು ಎಲ್ಲ ಸಿಗುತ್ತೆ.
ಹಾಂ, ಎಲ್ಲ ಸಿಗುತ್ತೆ ನಿಮಗೆ. ಕಾಟನ್ ಕಾರ್ಗೋ ಸಿಗುತ್ತೆ, ಕಾಟನ್ ಜಾಗರ್ ಸಿಗುತ್ತೆ,
ಹಾಂ,
ನಿಮಗೆ ಟೀ ಶರ್ಟ್ಸು, shirts.
T shirts ನೀವೇ ಇಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀರಾ ಸರ್?
ಇಲ್ಲ ಮೇಡಮ್, ಟೀ ಶರ್ಟ್ ನಾವು ಮ್ಯಾನುಫ್ಯಾಕ್ಚರ್ ಮಾಡಲ್ಲ.
ಹಾಂ,
ಮೆನ್ಸ್ ವೇರ್ ನಮಗೆ ನಮ್ಮಲ್ಲಿ ಎಲ್ಲ ಸಿಗುತ್ತೆ ಟೀ ಶರ್ಟ್.
ಟೋಟಲ್ ಎಲ್ಲ ಸಿಗುತ್ತೆ ಟೋಟಲ್ ಆಗಿ.
ಹಾಂ,
ವಾವ್, ಚೆನ್ನಾಗಿದೆ.
ನೀವು ನೋಡಿದ್ರೆ ಎಷ್ಟು ತನಕ Factory ಎಲ್ಲ ನಿಮಗೆಲ್ಲ ಸುಮ್ಮನೆ ಎಲ್ಲ Factory ಔಟ್ಲೆಟ್ Factory ಔಟ್ಲೆಟ್ ಅಂತಾರೆ.
ಹೌದು, Factory ಎಲ್ಲ ನೋಡ್ದು. ಹಾಂ,
ಅದಕ್ಕೆ ನಿಜವಾದ Factory ಔಟ್ಲೆಟ್ ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ.
ಹೌದೌದು, ನಾನೆಲ್ಲ ನೋಡ್ಕೊ ಬಂದೆ.
ಹಾಂ,
ಬಟ್ ಇಲ್ಲೇ ಎಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತೀರಾ ಮತ್ತು ಕ್ವಾಲಿಟಿ ವೈಸ್ ಅಂತೂ ಚೆನ್ನಾಗಿದೆ ಸರ್. ಮತ್ತು ಎಷ್ಟು ವರ್ಷ ಆಯಿತು ಸರ್ ನೀವು ಇಲ್ಲಿ Factory ಸ್ಟಾರ್ಟ್ ಮಾಡಿ?
ಇದು ನಮ್ಮದು ಇಪ್ಪತ್ತು ವರ್ಷ ಆಯ್ತು ಮೇಡಮ್.
ಇಪ್ಪತ್ತು ವರ್ಷ ಆಯಿತಾ? Thank you sir, thank you.
Nithya Garments ಇಪ್ಪತ್ತು ವರ್ಷದಿಂದ ಒಂದೇ ರೇಟೇ ಕೊಡ್ತಾರ ನಾವು. ಅವತ್ತೇನು ತ್ರೀ ನೈಂಟಿ ನೈನ್ shirts, ಅವತ್ತು ಫೋರ್ ನೈಂಟಿ ನೈನ್ ಪ್ಯಾಂಟು.
ಹೌದಾ?
ಹಾಂ, Same price madam.
ಮೊದಲಿಂದನೂ ಸೇಮ್ ಪ್ರೈಸೇನಾ? Okay, thank you sir, information ಕೊಟ್ಟಿದ್ದಕ್ಕೆ thank you so much.
Thank you madam, thank you.
Friends, ಇದೆ ನೋಡಿ, Factory ಇಂದ ಎಲ್ಲ ರೆಡಿ ಆದಮೇಲೆ ಇಲ್ಲಿ ತೊಗೊಬಂದು ಇಲ್ಲಿ ಸೇಲ್ ಮಾಡ್ತಾರೆ ನೋಡಿ. ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಅಂದರೆ ಜನ, ತುಂಬ ಜನ ಇರ್ತಾರೆ. ಇಲ್ಲಿ ಯಾವಾಗೂ ಬಿಡುವೇ ಇರಲ್ಲ. ನಾವು ಮಾರ್ನಿಂಗೇ ಬಂದಿದ್ದೀವಿ, ಆದರೂ ಕೂಡ ಇಷ್ಟು ಜನ ಇದ್ದಾರೆ ನೋಡಿ. ಇಲ್ಲೇ ಸೆವೆಂಟಿ ಪರ್ಸೆಂಟ್ ಆಫ್ ಅಂತ ಹಾಕಿದ್ದಾರೆ, four ninety nine rupees. T shirt ಕೂಡ ಕ್ವಾಲಿಟಿ ವೈಸು ನನಗಂತೂ ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಚೆನ್ನಾಗಿದೆ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಇಲ್ಲಂತೂ ಕ್ವಾಲಿಟಿನಲ್ಲಿ ಮಾತಾಡೋ ಹಾಗೆ ಇಲ್ಲ. ಪ್ರೈಸಲ್ಲೂ ಅಷ್ಟೇ ರೀಸನೇಬಲ್ ಪ್ರೈಸು, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲನೂ ತೋರಿಸ್ತಿದ್ದೀನಿ ನಿಮಗೆ. ಕಲೆಕ್ಷನ್ಸು ನಿಮ್ಗೆ ಎಷ್ಟು ಬೇಕೋ ಅಷ್ಟೆಲ್ಲ ಇದೆ. ಯಾವ ಕಲರ್ ಬೇಕು, ಯಾವ ವೆರೈಟಿ ಬೇಕು, ಯಾವ ಡಿಸೈನ್ ಬೇಕು ಎಲ್ಲ ಸಹ ಇಲ್ಲಿ ಅವೈಲೇಬಲ್ ಇದೆ. ನಿಮಗೆ ಬೇಕನ್ನೋರು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಅಡ್ರೆಸ್ ಲಿಂಕ್ನ ಶೇರ್ ಮಾಡಿರ್ತೀನಿ. ಒಮ್ಮೆ ಭೇಟಿ ನೀಡಿ, ನಿಮಗೆ ಇಷ್ಟ ಆದರೆ ಪರ್ಚೇಸ್ ಮಾಡಿ. ನಿಜವಾಗ್ಲೂ ನನಗಂತೂ ತುಂಬ ಖುಷಿ ಆಯಿತು, ನಾನು ಕೂಡ ಪರ್ಚೇಸ್ ಮಾಡಿದೆ ಇಲ್ಲಿ. ಫ್ರೆಂಡ್ಸ್, ಇಲ್ಲಿ ಬಂದವ್ರು ಯಾರು ಕೂಡ ಒಂದು ಎರಡು ಬಟ್ಟೆ ತೊಗೊಳ್ಳೇ ಇಲ್ಲ. ನಾನು ಹಾಗೆ ಅಬ್ಸರ್ವ್ ಮಾಡ್ತಾನೇ ಇದ್ದೆ. ಕ್ವಾಲಿಟಿ ವೈಸ್ ಚೆನ್ನಾಗಿರೋದ್ರಿಂದ ಎಲ್ಲರೂ ನಾಲ್ಕು ಐದು ಹತ್ತು ಈ ಥರ ತೊಗೊಂಡ್ರು. ನಿಜವಾಗೂ ನಮಗೆ ಒಂದು ತೊಗೋಬೇಕಂತ ಅನ್ಸ ಅನ್ಸೋದೇ ಇಲ್ಲ. ಆ ಬಟ್ಟೆ ನೋಡ್ತಾ ಇದ್ದರೆ ಒಂದಲ್ಲ ಒಂದು ತೊಗೋತಾನೆ ಇರಬೇಕಂತ ಅನ್ನಿಸ್ತಾ ಇತ್ತು ನಿಜವಾಗೂ. ನಾನು ಕೂಡ ಇಲ್ಲಿ ಚೆನ್ನಾಗಿತ್ತಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಪರ್ಚೇಸ್ ಮಾಡಿದೆ. ಫ್ರೆಂಡ್ಸ್, ಇಲ್ಲೇ ರೆಡಿ ಮಾಡೋದ್ರಿಂದ ನಿಜವಾಗ್ಲೂ ಸ್ಟಿಚ್ ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಇದೆಲ್ಲ ಜೀನ್ಸ್ ಪ್ಯಾಂಟ್ಗಳೇ. ಈ ಸೈಡ್ ಇರೋ ಸೈಡ್ ಇರೋದೆಲ್ಲ ಪ್ಯಾಂಟ್ಗಳೇ. ಇಲ್ಲಿ ಓನ್ಲಿ ಜೆಂಟ್ಸ್ ಡ್ರೆಸ್ ಮಾತ್ರ ಅವೈಲೇಬಲ್ ಇರೋದು ನೋಡಿ. ಇದೆಲ್ಲ ಎಲ್ಲ ಕಲೆಕ್ಷನ್ಸು ಕೂಡ ಇದೆ. ಬ್ಯಾಗಿ ಜೀನ್ಸ್ ಬೇಕಾ, ಯಾವ್ದು ಬೇಕು ಯಾವುದಾದ್ರೂ ತೊಗೋಬೋದು. ಫೋರ್ ನೈಂಟಿ ನೈನ್ ರುಪೀಸು. ಕ್ಲಾತಲ್ಲಿ ಮಾತ್ರ ಎರಡು ಮಾತಿಲ್ಲ, ಅಷ್ಟು ಚೆನ್ನಾಗಿದೆ ನಿಜವಾಗೂ. ಮತ್ತು ಇಲ್ಲಿ ವರ್ಕ್ ಮಾಡೋ ಅಂಥ ಎಂಪ್ಲಾಯ್ಗಳು ಅಷ್ಟೇ ಸ್ವಲ್ಪ ಬೇಜಾರು ಮಾಡ್ಕೊಳ್ಳಲ್ಲ. ನಾವು ಎಷ್ಟು ಸಲ ಕೇಳಿದ್ರೂ ಸಹ ಇದಲ್ಲ ಅದು ಅಂತ ತೋರಿಸ್ತಾರೆ. ಅದೊಂದು ಇನ್ನೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ ಹೇಳ್ಬೋದು. ಖುಷಿಯಾಗುತ್ತೆ ಇಲ್ಲಿ ಪರ್ಚೇಸ್ ಮಾಡೋದಕ್ಕೂ. ಮತ್ತು ನೈಟ್ ಡ್ರೆಸ್ ಬೇಕಂದರೆ ನೈಟ್ ಡ್ರೆಸ್ ಕೂಡ ಸಿಗುತ್ತೆ. ನೈಟ್ ಪ್ಯಾಂಟ್ಗಳು, ನೈಟ್ ಡ್ರೆಸ್ ಎಲ್ಲ ಕೂಡ ಅವೈಲೇಬಲ್ ಇದೆ ನೋಡಿ. ಇದೆಲ್ಲ ಈಗ ತೋರಿಸ್ತಿರೋದು ನೈಟ್ ಡ್ರೆಸ್ಸೇ.
Total length ಎಷ್ಟು ಬರುತ್ತೆ ಮೇಡಮ್? Forty two.
ಎಷ್ಟು?
ನೋಡಿ, shirts ಕಲೆಕ್ಷನ್ ನಾನು ಸ್ವಲ್ಪ ತೋರಿಸಿ ಅಂತ ಹೇಳಿದೆ, ಎಲ್ಲ ತೋರಿಸ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಫುಲ್ ಸ್ಲೀವ್, ಹಾಫ್ ಸ್ಲೀವ್ ಎಲ್ಲ ಕೂಡ ಇದೆ. ಫೋರ್ ನೈಂಟಿ ನೈನ್ ಅಷ್ಟೇ. ಕಲರ್ಸ್ ಕಲೆಕ್ಷನ್ಸ್, ಕಲರ್ ಕಾಂಬಿನೇಷನ್ ಎಲ್ಲ ಸೂಪರಾಗಿದೆ. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಎಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದೆಲ್ಲ ಹಾಫ್ ಹಾಫ್ ಸ್ಲೀವ್ ಇರೋದು. ನಿಮ್ಗೆ ಯಾವ್ದು ಬೇಕಂದರೆ ಅದು.